ನಮಸ್ಕಾರ ಗೆಳೆಯರೆ, ಹೊಸ ಕತೆಗೆ ತಮ್ಗೆಲ್ಲ ಸ್ವಾಗತ. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಈ ಕತೆಯನ್ನು ಕಳಿಸಿದ್ದಾರೆ. ಬನ್ನಿ, ಕತೆ ಹೇಗಿದೆ ಅಂತ ಪೂರ್ತಿಯಾಗಿ ನೋಡೋಣ. ಮೇಡಮ್, ನನ್ನ ಹೆಸರು ಗೌತಮ್. ನನ್ನ ವಯಸ್ಸು ಇಪ್ಪತ್ತೆರಡು. ನಮ್ಮ ಮನೆ ಬೆಂಗಳೂರಿನಲ್ಲಿದೆ ಮತ್ತು ಮನೆಯಲ್ಲಿ ನಾನು, ನನ್ನ ಅಕ್ಕ ಮೋನಿಕಾ ಮತ್ತು ನನ್ನ ಅಮ್ಮ ಒಟ್ಟಿಗೆ ವಾಸಿಸುತ್ತೇವೆ. ನನ್ನ ಅಪ್ಪ ಒಂದು ಬಹಳ ದೊಡ್ಡ ಉದ್ಯೋಗ ಮಾಡಿಕೊಂಡು ವಿದೇಶದಲ್ಲಿ ವಾಸವಾಗಿದ್ದಾರೆ ಮತ್ತು ಅವರು ವರ್ಷಕ್ಕೊಮ್ಮೆ ಬಂದು ಹೋಗುತ್ತಾರೆ. ಅಪ್ಪ ಅಮ್ಮನ ನಿಷ್ಕಳಂಕ ಪ್ರೀತಿಯ ಮಧ್ಯೆ ನನ್ನಕ್ಕ ಮೋನಿಕಾ ಮತ್ತು ನನ್ನ ನಡುವಿನ ಸಂಬಂಧವು ಕೇವಲ ಅಕ್ಕ ತಮ್ಮನ ಸಂಬಂಧವಾಗಿರದೆ ಒಂದು ಶಾಶ್ವತವಾದ ಪೈಪೋಟಿ ಮತ್ತು ತುಂಟಾಟದ ಸಂಬಂಧವಾಗಿತ್ತು. ನನ್ನ ಬದುಕಿನ ಮೊದಲ ಎದುರಾಳಿ ಮತ್ತು ನನ್ನ ಮೊದಲ ಸ್ನೇಹಿತೆ, ಉತ್ತಮ ಗೆಳತಿ ಎಂದರೆ ಅವಳೇ ನನ್ನಕ್ಕ ಮೋನಿಕಾ. ನಾವು ಬೇಸಿಗೆಯ ದಿನಗಳಲ್ಲಿ ಮನೆಯಲ್ಲಿಯೇ ಇರುತ್ತಿದ್ದ ಕಾರಣ ಬಿಸಿಲಿನಲ್ಲಿ ಸಮಯ ಕಳೆಯಲು ಹಳೆಯ ಬಾಟಲಿಗಳಲ್ಲಿ ನೀರು ತುಂಬಿ ಮನೆಯ ಒಳಗೆ ಪರಸ್ಪರ ನೀರು ಚೆಲ್ಲಾಡುತ್ತಿದ್ದೆವು. ನಾನು ಎಷ್ಟು ಪ್ರಯತ್ನಿಸಿದರೂ ಕೊನೆಯಲ್ಲಿ ನನ್ನ ಮೇಲೆ ನೀರು ಚೆಲ್ಲಿ ಮೋನಿಕಾ ನಗುತ್ತಾ ಅಮ್ಮನ ಸೀರೆಯ ಹಿಂದೆ ಹೋಗಿ ಬಚ್ಚಿಟ್ಟುಕೊಳ್ಳುತ್ತಿದ್ದಳು. ನಾನು ಏನೂ ಕಮ್ಮಿಯಿಲ್ಲ ಎಂದು ಅವಳ ಮೇಲೆ ಸಾಕಷ್ಟು ನೀರು ಹಾಕಿಬಿಡುತ್ತಿದ್ದೆ. ಇದರಿಂದ ಅವಳ ಬಟ್ಟೆಗಳೆಲ್ಲ ನೀರಲ್ಲಿ ನೆನೆದು ಬಿಡುತ್ತಿದ್ದವು. ಪ್ರತಿ ಸಂಜೆ ನಾವು ಕಣ್ಣಾಮುಚ್ಚಾಲೆ ಆಟವನ್ನು ಕೂಡ ಆಡುತ್ತಿದ್ದೆವು. ಅವಳು ಯಾವಾಗಲೂ ಕಣ್ಣು ಮುಚ್ಚಿದಾಗ ನಾನು ಅವಳ ಹತ್ತಿರವೇ ಹೋಗಿ ಕೂರುತ್ತಿದ್ದೇನೆ. ಅವಳು ನನ್ನನ್ನು ಕಂಡ ತಕ್ಷಣ ನೀನು ಮೋಸಗಾರ ಎಂದು ಕೂಗುತ್ತಿದ್ದಳು. ಆಗ ನಾನು ತಕ್ಷಣ ಅಮ್ಮನ ಹಿಂಭಾಗಕ್ಕೆ ಹೋಗಿ ಅಡಗಿ ಕೂರುತ್ತಿದ್ದೆ. ಅಮ್ಮನ ಕೋಪದ ನೋಟ ಮತ್ತು ನನ್ನ ನಗುವೆ ಆ ಕ್ಷಣದ ಸೌಂದರ್ಯ. ಕಾಲೇಜು ದಿನಗಳಲ್ಲಿ ಮೋನಿಕಾ ಮತ್ತು ಅವಳ ಆತ್ಮೀಯ ಗೆಳತಿ ಗೀತಾ ಒಟ್ಟಾದ ನಂತರ ನನ್ನ ಸೋಲುಗಳು ಇನ್ನಷ್ಟು ಖಚಿತವಾದವು. ಗೀತಾ ಎಂದರೆ ಅವಳು ಮೋನಿಕಾ ಅಕ್ಕನ ಆತ್ಮೀಯ ಗೆಳತಿಯಾಗಿದ್ದಳು. ಅವಳಿಗೂ ಅಕ್ಕನಷ್ಟೇ ಇಪ್ಪತ್ತೆಂಟು ವಯಸ್ಸು ಮತ್ತು ನೋಡಲು ತುಂಬಾ ಸುಂದರವಾಗಿದ್ದಾಳೆ. ಮೋನಿಕಾ ಮತ್ತು ಗೀತಾ ಇಬ್ಬರೂ ಸೇರಿ ನನ್ನನ್ನು ಸಣ್ಣಪುಟ್ಟ ಆಟಗಳಲ್ಲಿ ಸೋಲಿಸುತ್ತಿದ್ದರು. ನಾವು ಕ್ಯಾರಮ್ಸ್ ಆಡುತ್ತಿದ್ದಾಗ ಗೀತಾಳ ಬುದ್ಧಿವಂತಿಕೆಯನ್ನು ಬಳಸಿ ಮೋನಿಕಾ ನನ್ನನ್ನು ಪ್ರತಿ ಬಾರಿ ಸೋಲಿಸುತ್ತಿದ್ದಳು. ನಾನು ಕೋಪದಿಂದ ಕ್ಯಾರಂ ಕಾಯಿನ್ಗಳನ್ನು ಕೋಣೆಯ ತುಂಬ ಬಿಸಾಡಿಬಿಡುತ್ತಿದ್ದೆ. ಒಮ್ಮೆ ಹೀಗೆ ಮಾಡಿದಾಗ ಅದು ಗೀತಾಳ ಮೇಲಿನ ಜೇಬಿನಲ್ಲಿ ಬಿದ್ದಿದ್ದವು. ನಾನು ಎಲ್ಲರೂ ಸೇರಿ ಕಣ್ಣ ಮುಚ್ಚಾಲೆ ಆಡುತ್ತಾ ರೂಮಿನಿಂದ ಹೊರಗೆ ಓಡಿದಾಗ ಅಮ್ಮನ ಬಳಿ ಬಚ್ಚಿಟ್ಟುಕೊಂಡು ಇಬ್ಬರೂ ಸೇರಿ ನನಗೆ ಮೋಸ ಮಾಡಿದ್ದಾರೆ ಎಂದು ದೂರು ಹೇಳುತ್ತಿದ್ದೆ. ಮೋನಿಕಾ ಮತ್ತು ಗೀತಾ ನಗುತ್ತಾ ಬಂದು, ಗೌತಮ್, ಚಿನ್ನು, ಮುದ್ದು ಬಂಗಾರು, ನೀನು ಇನ್ನೂ ಗೆಲ್ಲಲು ಸಾಧ್ಯವಿಲ್ಲ, ನಿನಗೆ ಸ್ವಲ್ಪವೂ ಬುದ್ಧಿ ಇಲ್ಲ ಎಂದು ನನ್ನನ್ನು ಕಿಚಾಯಿಸುತ್ತಿದ್ದರು. ಆ ಕ್ಷಣದಲ್ಲಿ ನನಗೆ ಕೋಪಕ್ಕಿಂತ ಹೆಚ್ಚು ಆ ಇಬ್ಬರ ನಗು ಮತ್ತು ಹೊಂದಾಣಿಕೆ ತುಂಬಾ ಇಷ್ಟವಾಗುತ್ತಿತ್ತು. ಗೀತಾ ನಮ್ಮ ಮನೆಗೆ ತುಂಬಾ ಹೆಚ್ಚು ಹೆಚ್ಚು ಬರುತ್ತಿದ್ದಳು. ಅವಳು ಮೋನಿಕಾಳ ಗೆಳತಿಯಾಗಿದ್ದರೂ ನಮ್ಮ ಕುಟುಂಬದ ಒಬ್ಬ ಸದಸ್ಯೆಯಂತೆ ಬೆರೆತಿದ್ದಳು. ಆಕೆಯ ನಗು, ಅವಳ ಕಣ್ಣುಗಳಲ್ಲಿನ ಶಾಂತತೆ ಮತ್ತು ಎಲ್ಲರೊಂದಿಗೆ ಬೆರೆಯುವ ಅವಳ ಸರಳ ಸ್ವಭಾವವು ನನ್ನನ್ನು ತುಂಬಾ ಸೆಳೆಯಿತು. ನಮ್ಮ ಮುದ್ದಾದ ತುಂಟಾಟದ ಜಗತ್ತಿನಲ್ಲಿ ಗೀತಾಳ ಅರಿವಿಲ್ಲದ ಆಗಮನವು ನನ್ನೊಳಗೆ ಒಂದು ಹೊಸ ಪ್ರೀತಿಯನ್ನು ಮೊಳಕೆಯೊಡೆಯುವಂತೆ ಮಾಡಿತು. ಮೊದಮೊದಲು ನನ್ನ ಅಕ್ಕನ ಸ್ನೇಹಿತೆ ಎಂಬ ಕಾರಣಕ್ಕೆ ನಾನು ನನ್ನ ಭಾವನೆಗಳನ್ನು ಮರೆಮಾಡಿಸುತ್ತಿದ್ದೆ. ಆದರೆ ಏನೇ ಮಾಡಿದಲೂ ನಮ್ಮ ಒಳಗಿನ ಪ್ರೀತಿ ಗೋಪ್ಯವಾಗಿ ಉಳಿಯುವುದಿಲ್ಲ.
ಒಂದು ದಿನ ಮೋನಿಕಾಳ ಅನುಪಸ್ಥಿತಿಯಲ್ಲಿ ನಾವಿಬ್ಬರು ಮನೆಯ ಗಾರ್ಡನ್ನಲ್ಲಿ ಕುಳಿತು ಹರಟೆ ಹೊಡೆಯುತ್ತಾ ಮಾತನಾಡುತ್ತಿದ್ದೆವು. ನಾನು, ಗೀತಾ, ನೀನು ಬಂದ ಮೇಲೆ ಮನೆಯ ತುಂಟಾಟಗಳಿಗೂ ಒಂದು ಹೊಸ ಅರ್ಥ ಸಿಕ್ಕಿದೆ. ನೀನು ನನ್ನ ಲೈಫ್ನಲ್ಲಿ ತುಂಬ ತುಂಬಾ ಮುಖ್ಯವಾದವಳು ಎಂದು ಅವಳ ಕೈ ಹಿಡಿದು ನಿಧಾನವಾಗಿ ಹೇಳಿದೆ. ಗೀತಾ ನನ್ನ ಕಣ್ಣುಗಳನ್ನು ನೋಡುತ್ತಾ, ಗೌತಮ್, ನನಗೂ ನಿನ್ನ ತುಂಟಾಟಗಳು ಮತ್ತು ನಿನ್ನ ಸರಳತೆ ತುಂಬಾ ಇಷ್ಟವಾಗುತ್ತದೆ. ನಿಜ ಹೇಳಬೇಕು ಅಂದ್ರೆ ನನಗೂ ನೀನು ಎಂದರೆ ತುಂಬಾ ಇಷ್ಟ, ಆದರೆ ಹೇಳಲು ಆಗುತ್ತಿಲ್ಲ ಎಂದಳು. ಅವಳ ಆದರೆ ಎನ್ನುವ ಮಾತಿನೊಂದಿಗೆ ನಮ್ಮ ಇಬ್ಬರ ಪ್ರೀತಿ ಅಧಿಕೃತವಾಯಿತು. ನಂತರ ನಾವು ಅಕ್ಕ ಮೋನಿಕಾಳಿಂದ ಇದನ್ನು ಮುಚ್ಚಿಡಲು ಪ್ರಯತ್ನಿಸಿದೆವು. ಆದರೆ ನಮ್ಮ ಪ್ರೀತಿಯ ತುಂಟಾಟಗಳು ಶುರುವಾದವು. ನಾನು ಮತ್ತು ಗೀತಾ ಕದ್ದು ಭೇಟಿಯಾಗಲು ಪ್ರತಿದಿನ ದೂರದಲ್ಲಿರುವ ಪಾರ್ಕಿಗೆ ಹೋಗುತ್ತಿದ್ದೆವು. ಆ ದೊಡ್ಡ ಗಾರ್ಡನ್ನಲ್ಲಿ ಒಂದು ಮೂಲೆಯಲ್ಲಿ ಕುಳಿತು ಗಂಟೆಗಟ್ಟಲೆ ಮಾತನಾಡುತ್ತಿದ್ದೆವು. ನಾನು ಜ್ಯೂಸ್ ಕುಡಿಯುತ್ತಾ, ಹಣ್ಣು ತಿನ್ನುತ್ತಾ, ಅವಳಿಗೂ ತಿನ್ನಿಸುತ್ತಾ ಮಾತನಾಡುತ್ತಾ ಕಳೆಯುವ ಸಮಯ ಎಂದರೆ ಅದೊಂದು ಮಹಾ ಅದ್ಭುತ ಎಂದು ಹೇಳಬಹುದು. ಅಲ್ಲಿಯೂ ನಮ್ಮ ತುಂಟಾಟ ನಿಲ್ಲುತ್ತಿರಲಿಲ್ಲ. ನಾವಿಬ್ಬರೂ ಒಬ್ಬರಿಗೊಬ್ಬರು ಬಲವಾಗಿ ಪಾರ್ಕ್ನಲ್ಲಿ ಓಡಿಸಿಕೊಂಡು ಸುಸ್ತಾದ ಮೇಲೆ ಮರದ ಕೆಳಗೆ ಕುಳಿತು ತಬ್ಬಿಕೊಂಡು ನಗುತ್ತಿದ್ದೆವು. ಗೀತಾ ತನ್ನ ಸ್ಕಾರ್ಫ್ನಿಂದ ನನ್ನ ಕಣ್ಣುಗಳನ್ನು ಕಟ್ಟಿ ಅವಳು ಕುಳಿತುಕೊಂಡಿರುವ ಸ್ಥಳವನ್ನು ಪತ್ತೆ ಹಚ್ಚುವ ಸವಾಲು ನೀಡುತ್ತಿದ್ದಳು.
ನಾನವಳನ್ನು ಬಹುಬೇಗನೆ ಅಲ್ಲಿಗೆ ಮುಟ್ಟಿ ಗುರುತಿಸುತ್ತಿದ್ದೆ. ಅಲ್ಲಿ ನಾವು ಚಿಕ್ಕ ಮಕ್ಕಳಂತೆ ಪಾರ್ಕ್ನ ಮೂಲೆಯಲ್ಲಿ ಚಾಟ್ ಮಸಾಲೆ ತಿನ್ನುತ್ತಾ, ಒಬ್ಬರಿಗೊಬ್ಬರು ತಿನ್ನಿಸಿ ಆ ಖಾರಕ್ಕೆ ನಗುತ್ತಾ ನೀರು ಕುಡಿಯುತ್ತಿದ್ದೆವು. ಹೀಗೆ ನಮ್ಮ ಪ್ರೀತಿ ಆಳವಾಗುತ್ತಾ ಹೋಯಿತು. ನಂತರ ನಾವಿಬ್ಬರೂ ಒಂದಾಗಬೇಕು ಎಂಬ ನಿರ್ಧಾರಕ್ಕೆ ಬಂದೆವು. ಆದ್ರೆ ಈ ವಿಷಯ ಮನೆಯಲ್ಲಿ ಗೊತ್ತಾದ್ರೆ ಏನಾಗಬಹುದು ಎಂಬ ಭಯವೂ ನಮ್ಮಲ್ಲಿತ್ತು. ಮೋನಿಕಾ ತನ್ನ ಬೆಸ್ಟ್ ಫ್ರೆಂಡ್ ನನ್ನೊಂದಿಗೆ ಪ್ರೀತಿಯಲ್ಲಿ ಬಿದ್ದಿದ್ದಾಳೆ ಎಂದು ತಿಳಿದರೆ ಆಕೆಯ ಪ್ರತಿಕ್ರಿಯೆ ಹೇಗಿರಬಹುದು? ಒಂದು ದಿನ ನನ್ನ ಮೊಬೈಲ್ನಲ್ಲಿ ಗೀತಾಳೊಂದಿಗೆ ಅಂಟಿಕೊಂಡು ಪಾರ್ಕ್ನಲ್ಲಿ ತೆಗೆದಿದ್ದ ಪ್ರತಿಯೊಂದು ಫೋಟೋಗಳು ಮೋನಿಕಾಳ ಕಣ್ಣಿಗೆ ಬಿದ್ದವು. ಮೋನಿಕಾ ಆಶ್ಚರ್ಯ, ಕೋಪ ಮತ್ತು ನೋವು ಮಿಶ್ರಿತ ಭಾವನೆಗಳಿಂದ ತುಂಬಿ ಹೋದಳು. ಗೌತಮ್, ನೀನು ನನಗೆ ದ್ರೋಹ ಮಾಡಿದೆ. ನನ್ನ ಗೆಳತಿ ನಿನ್ನನ್ನು ಪ್ರೀತಿಸಲು ಹೇಗೆ ಸಾಧ್ಯ? ಗೀತಾ, ನೀನಾದ್ರೂ ನನ್ನನ್ನು ಒಂದು ಮಾತು ಕೇಳಬಹುದಿತ್ತು ಎಂದು ಕೋಪಗೊಂಡು ಅಳುತ್ತಾ ಕುಳಿತಳು. ನನ್ನಮ್ಮನಿಗೆ ವಿಷಯ ಗೊತ್ತಾದಾಗ ಆಕೆ ಸಹ ಅಳತೊಡಗಿದರು. ಅಪ್ಪ ವಿದೇಶದಲ್ಲಿದ್ದ ಕಾರಣ ಅಮ್ಮನಿಗೆ ಈ ಪರಿಸ್ಥಿತಿಯನ್ನು ನಿಭಾಯಿಸುವುದು ತುಂಬಾ ಕಷ್ಟವಾಯಿತು. ಸಂಬಂಧಗಳ ಮೌಲ್ಯಗಳನ್ನು ನೀನು ಕಲಿಯಲಿಲ್ಲ ಮಗನೇ ಗೌತಮ್, ಅಕ್ಕನ ಗೆಳತಿಯನ್ನೇ ನೀನು ಪ್ರೀತಿ ಮಾಡಿಬಿಟ್ಟೆ ಎಂದು ತುಂಬಾ ಮರುಗಿದರು. ಮನೆ ಯುದ್ಧಭೂಮಿಯಂತಾಗಿತ್ತು. ನಮ್ಮ ಪ್ರೀತಿಯ ಬಗ್ಗೆ ಯಾರಿಗೂ ನಂಬಿಕೆ ಮತ್ತು ವಿಶ್ವಾಸವಿರಲಿಲ್ಲ. ಕೋಪ ಮತ್ತು ಭಾವನಾತ್ಮಕ ಒತ್ತಡದ ನಡುವೆ ನಮ್ಮ ಮುಂದಿನ ದಾರಿ ಕಷ್ಟಕರವೆಂದು ನಮಗೆ ಸಂಪೂರ್ಣವಾಗಿ ತಿಳಿಯಿತು. ನಮ್ಮ ಪ್ರೀತಿ ನಿಜ ಎಂದು ಸಾಬೀತುಪಡಿಸಲು ಮತ್ತು ನಮ್ಮ ಭವಿಷ್ಯವನ್ನು ನಾವೇ ರೂಪಿಸಿಕೊಳ್ಳಲು ನಾವು ಧೈರ್ಯದ ಹೆಜ್ಜೆಯೊಂದನ್ನು ಇಟ್ಟೆವು. ಆ ರಾತ್ರಿ ನಾವು ನಮ್ಮ ಕುಟುಂಬವನ್ನು ಪ್ರೀತಿಸುತ್ತಿದ್ರೂ ನಮ್ಮ ಪ್ರೀತಿ ಮುಖ್ಯ ಎಂದು ನಿರ್ಧರಿಸಿ ಬೆಂಗಳೂರಿನಿಂದ ಮುಂಬೈಗೆ ಹೊರಟೆವು. ಅಲ್ಲಿ ಸರಳವಾಗಿ ದೇವಸ್ಥಾನದಲ್ಲಿ ನಾವು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟೆವು. ಮುಂಬೈಯಲ್ಲಿ ನಾವಿಬ್ಬರೂ ನಮ್ಮ ಮದುವೆಯ ನಂತರದ ಜೀವನವನ್ನು ಸುಂದರವಾಗಿ ಆರಂಭಿಸಿದೆವು. ನಾವು ಆಗಾಗ ಅಮ್ಮ ಮತ್ತು ಅಕ್ಕನಿಗೆ ಕರೆ ಮಾಡುತ್ತಿದ್ದೆವು. ಆದರೆ ಅವರ ಕೋಪ ಯಾವುದೇ ಕಾರಣಕ್ಕೂ ತಣ್ಣಗಾಗಿರಲಿಲ್ಲ. ನಮ್ಮ ಮದುವೆಯ ಬಗ್ಗೆ ಒಪ್ಪಿಗೆ ಮಾತಾಡಲು ಅವರು ಖಂಡಿತ ಸಿದ್ಧರಿರಲಿಲ್ಲ. ಎರಡು ವರ್ಷಗಳ ನಂತರ ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಬಂದಿತು. ಗೀತಾ ಗರ್ಭಿಣಿಯಾದಳು ಮತ್ತು ನಮಗೆ ಅವಳಿ ಹೆಣ್ಣು ಮಕ್ಕಳು ಜನಿಸಿದರು. ಆ ಎರಡು ಚಿಕ್ಕ ಜೀವಗಳು ನಮ್ಮ ಬದುಕಿಗೆ ಸಂತೋಷದ ಹೊಳೆಯನ್ನು ತಂದವು. ನಾವು ಅವರಿಗೆ ದಿಯಾ ಮತ್ತು ತಾರಾ ಎಂದು ಹೆಸರಿಟ್ಟೆವು.
ನಾವು ಇಬ್ಬರು ಗಂಡ ಹೆಂಡತಿ ಸೇರಿ ಅಮ್ಮ ಮತ್ತು ಮೋನಿಕಾಗೆ ನಮ್ಮ ಅವಳಿ ಹೆಣ್ಣು ಮಕ್ಕಳ ಫೋಟೋಗಳನ್ನು ಕಳುಹಿಸಿದೆವು. ಮುದ್ದಾದ ಕಂದಮ್ಮಗಳ ಮುಖವನ್ನು ನೋಡಿದ ತಕ್ಷಣವೇ ಎಲ್ಲರ ಹೃದಯ ಕರಗಿತು, ಮನಮಿಡಿಯಿತು. ಮೋನಿಕಾ ಕಣ್ಣೀರು ಹಾಕುತ್ತಾ ನನಗೆ ಕರೆ ಮಾಡಿದಳು. ಗೌತಮ್, ನೀನು ಪೆದ್ದು ಪೆದ್ದಾಗಿ ಇದ್ದೀಯಾ, ಆದ್ರೆ ನಿನ್ನ ಮಕ್ಕಳು ಅವು ಎಷ್ಟು ಮುದ್ದಾಗಿವೆ ಎಂದು ಅಮ್ಮನ ಜೊತೆ ತಕ್ಷಣ ಮುಂಬೈಗೆ ಹೊರಟು ಬಂದರು. ಅಮ್ಮ ಮತ್ತು ಅಕ್ಕ ಮುಂಬೈಗೆ ಬಂದಾಗ ಆ ಇಬ್ಬರು ಗೊಂಬೆಗಳನ್ನು ನೋಡಿದ ತಕ್ಷಣ ಹಳೆಯ ಕೋಪ, ಜಗಳ, ನೋವು ಎಲ್ಲವೂ ಮಾಯವಾಯಿತು. ಅವಳು ಗೀತಾಳನ್ನು ಪ್ರೀತಿಯಿಂದ ಅಪ್ಪಿಕೊಂಡು, ನೀನು ನನ್ನ ಬೆಸ್ಟ್ ಫ್ರೆಂಡ್ ಮತ್ತು ನನ್ನ ಮನೆಯವಳು ಕೂಡ ಆಗಿಬಿಟ್ಟೆ ಎಂದು ತಮಾಷೆ ಮಾಡಿದಳು. ಅವಳು ಇಬ್ಬರು ಮಕ್ಕಳನ್ನು ಎತ್ತಿಕೊಂಡು, ಈಗ ನನ್ನೊಂದಿಗೆ ತುಂಟಾಟ ಆಡಲು ಇಬ್ಬರು ಹೊಸ ಪಾಲುದಾರರು ಸಿಕ್ಕರು ಎಂದು ನಕ್ಕಳು. ಅಪ್ಪ ಕೂಡ ವಿದೇಶದಿಂದ ವಾಪಸ್ ಬಂದು ನಮ್ಮೆಲ್ಲರೊಂದಿಗೆ ಸೇರಿಕೊಂಡರು. ಆ ಅವಳಿ ಹೆಣ್ಣು ಮಕ್ಕಳು ನಮ್ಮ ಮನೆಯ ಕೋಪವನ್ನು ಕರಗಿಸಿ ಹಳೆಯ ಪ್ರೀತಿ ಮತ್ತು ಹೊಸ ಸಂತೋಷವನ್ನು ತಂದರು. ಇಂದು ಮೋನಿಕಾ ಅವಳಿ ಹೆಣ್ಣು ಮಕ್ಕಳೊಂದಿಗೆ ತುಂಟಾಟ ಆಡುವಾಗ ನನ್ನ ಮನಸ್ಸಿಗೆ ಒಂದು ವಿಷಯ ಸ್ಪಷ್ಟವಾಗುತ್ತದೆ. ನಮ್ಮ ಜೀವನದಲ್ಲಿ ಏನೇ ಸಂಕಷ್ಟಗಳು ಬಂದರೂ ಪ್ರೀತಿ ಮತ್ತು ಕುಟುಂಬದ ಬಂಧ ಯಾವಾಗ್ಲೂ ಗೆಲ್ಲುತ್ತದೆ. ನಾನು ನನ್ನ ಗರ್ಭಿಣಿ ಹೆಂಡತಿಯನ್ನು ಒಬ್ಬನೇ ನೋಡಿಕೊಂಡಿದ್ದೇನೆ. ಆ ಸಮಯದಲ್ಲಿ ಪ್ರತಿಯೊಂದು ನಿಮಿಷ ಅವಳ ಜೊತೆಗೆ ಕಾವಲುಗಾರನಾಗಿ ನಿಂತಿದ್ದೇನೆ. ನನಗೆ ಒಳ್ಳೆಯ ಗಂಡ, ಒಳ್ಳೆಯ ತಂದೆ ಎಂಬ ಪಟ್ಟ ದೊರೆತಿದೆ. ಈ ಕಥೆ ನಿಮಗೆ ಖಂಡಿತ ಇಷ್ಟವಾಗಿದೆ ಎಂದು ನಂಬಿದ್ದೇನೆ. ನನ್ನ ಕಥೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡುವುದನ್ನು ಮಾತ್ರ ಮರೆಯಬೇಡಿ. ಇಷ್ಟವಾಗದಿದ್ದರೆ ಡಿಸ್ಲೈಕ್ ಕೂಡ ಮಾಡಬಹುದು. ತಮಗೆಲ್ಲ ಪ್ರೀತಿಯ ಧನ್ಯವಾದಗಳು.